ನಾನು Udupi K S R T C bus stand ಪಕ್ಕದಲ್ಲಿರುವಂಥ ಶಾಂಭವಿ ಲಾಡ್ಜನ್ನು ಮಮತಾ ಶೆಟ್ಟಿಯವರಿಂದ ಹತ್ತು ವರ್ಷದ ತನಕ ಲೀಸನ್ನು ಪಡೆದಿರ್ತೇನೆ. ಲಿಖಿತ ದಾಖಲೆಯಿಂದ ನಾನು ಲೀಸನ್ನು ತೆಗೆದುಕೊಂಡಿರುತ್ತೇನೆ. ಪ್ರತಿ ತಿಂಗಳು ಅವರಿಗೆ ಬಾಡಿಗೆ ಪ್ರತಿ ತಿಂಗಳು ಅವರ ಬ್ಯಾಂಕಿನ ಅಕೌಂಟಿಗೆ ಹಾಕಿ ಹಾಕಿರುತ್ತೇನೆ. ನನಗೆ ಯಾವಾಗಲೂ ಬಂದು ನೀನು ನನ್ನ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ನೀನು ಮಾಡಬೇಕಂತ ನನ್ನನ್ನು ಪದೇ ಪದೇ ಒತ್ತಾಯಿಸ್ತಿದ್ದರು. ನಾನು ನನ್ನ ಹತ್ರ ಆಗೋದಿಲ್ಲ, ನನ್ನ ಹತ್ರ ಲಾಡ್ಜ್ ಮಾತ್ರ ಸಾಕಂತ ನಾನು ಹೇಳಿದೆ. ಅದಕ್ಕೆ ನೀನು ಬಾರ್ ಲಾಡ್ಜನ್ನು ಬಿಡಬೇಕಂತ ಹೇಳಿ ತುಂಬ ಸಲ ಬಂದು ನನಗೆ ಹಿಂಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೂ ನನಗೆ ಕೆಲವು ಭೂತ ಭೂಗತ ಪಾತಕಿಗಳಿಂದ ಫೋನ್ ಕರೆಯನ್ನು ಮೂಲಕ ಬೆದರಿಕೆಯನ್ನು ಹಾಕುತ್ತಾ ಇರುತ್ತಾರೆ. ಹಾಗೂ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ಮಹಿಳಾ ಠಾಣೆಯಲ್ಲಿ ಮತ್ತು ನಗರ ಠಾಣೆಯಲ್ಲಿ ಹಲವು ಬಾರಿ ನನ್ನ ಮೇಲೆ ನನ್ನ ನನ್ನ ಮೇಲೆ ಹಾಗೂ ನನ್ನ ಕೆಲಸದವರ ಮೇಲೆ ಸುಳ್ಳು ಕೇಸನ್ನು ದಾಖಲಿಸುತ್ತಾರೆ. ನನಗೆ ತುಂಬ ಮಾನಸಿಕ ಹಿಂಸೆಯನ್ನು ಕೊಡುತ್ತಾ ಇರುತ್ತಾರೆ. ನನ್ನ ಹೋಟೆಲ್ಗೆ ಬರುವಂಥ ಗಿರಾಕಿಗಳನ್ನು ನಾವು ಅವರ ಆಧಾರ್ ಕಾರ್ಡ್, ಅವರ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ನಾವು ಅವರಿಗೆ ರೂಮ್ ಕೊಡ್ತಾ ಇದ್ದೀವಿ. ನಾವು ಯಾವ ಇಲ್ಲೀಗಲ್ ಕೆಲಸವನ್ನು, ಇಲ್ಲೀಗಲ್ ಚಟುವಟಿಕೆ ನಾವು ಮಾಡ್ತಾ ಇಲ್ಲ.
ಅಂದರೆ ಯಾಕೆ, ಏನು ಉದ್ದೇಶ ಅವ್ರದ್ದು?
ಅವರ ಉದ್ದೇಶ, ಅವರು ಆಲ್ರೆಡಿ ಮೇಲ್ಗಡೆ ಬಾರ ನಡೆಸ್ತಾ ಇದ್ದಾರೆ ಬೇರೆಯವರು, ಅವರಿಗೆ ಅವರು ಲಾಡ್ಜನ್ನು ಕೊಡ್ತೀನಿ ಅಂತೇಳಿ ಅವರು ಕಮಿಟ್ಮೆಂಟ್ ಆಗಿದ್ದಾರೆ ಆಲ್ರೆಡಿ.
ಮೊನ್ನೆ ಬಂದು ತಾಯಿ ಮಗ ಎಂತ ಮಾಡಿದರು?
ತಾಯಿ ಮಗ ಮೊನ್ನೆ ಬಂದು ನಮ್ಮ ಹೋಟ್ಲಿಗೆ ಒಳಗೆ ಬಂದು ಹುಡುಗರಿಗೆ, ನಮ್ಮ ಕೆಲಸದವರಿಗೆ ಬೆದರಿಕೆ ಹಾಕಿ, ನಾನು ಹೋಟೆಲ್ ಒಳಗೆ ಬರುವಾಗ ನನ್ನನ್ನು ತಡೆದು ನನ್ನ ಮೇಲೆ ತಾಯಿ ಮಗನ ಹಲ್ಲೆ ಮಾಡಿರುತ್ತಾರೆ.